ಶಬರಿಮಲೆಯಲ್ಲಿ ಎರುಮೇಲಿಯಲ್ಲಿ 90ರ ದಶಕದಲ್ಲಿ ಜ್ಯೋತಿ ದರ್ಶನಕ್ಕೆಂದು ಶಿವಮೊಗ್ಗದಿಂದ ಶಬರಿಮಲೆಗೆ ಅಯ್ಯಪ್ಪ ಭಕ್ತರನ್ನು ಕರೆದುಕೊಂಡು ಹೋದಾಗ ಶ್ರೀ ಶ್ರೀ ರೋಜಾ ಗುರುಜಿಯವರ ಅಪರೂಪದ ಈ ಒಂದು ವಿಡಿಯೋ ತುಣುಕುಗಳನ್ನ ನಾವಿಲ್ಲಿ ನೋಡ್ತಾ ಇದ್ದೇವೆ. ಎರುಮೇಲಿಯಲ್ಲಿ ಸಾಧಾರಣವಾಗಿ ಪೇಟೆ ತುಳ್ಳಲ್ ಎಂಬ ನೃತ್ಯವನ್ನ ಮಾಡಲಾಗುತ್ತೆ. ಇದು ಯುದ್ಧವನ್ನ ಗೆದ್ದ ಬಳಿಕ ವಾವರನ ಒಂದು ನೆನಪಿನ ಅರ್ಥ ಅಲ್ಲಿ ಒಂದು ದರ್ಗಾವನ್ನ ನೆಲೆಸಲಾಗಿದೆ ಅನ್ನುವಂಥ ಪ್ರತೀತಿ ಇದೆ. ಮತ್ತೆ ಅಲ್ಲಿ ಎಲ್ಲರೂ ಸಹ ಹೋಗಿ ಭಾವೈಕ್ಯತೆಯಿಂದ ವಾವರನ ದರ್ಶನವನ್ನ ಪಡ್ಕೊಂಡು ಹಾಗೆ ಪೇಟ ತುಳ್ಳಲ್ ನೃತ್ಯವನ್ನ ಆಡುತ್ತಾರೆ ಅನ್ನುವಂಥ ಒಂದು ಐತಿಹ್ಯ ಅಥವಾ ಪ್ರತೀತಿ ಇದೆ. ಇದು ಹಲವು ದಶಕಗಳಿಂದ ನಡೆದು ಬಂದಂತ ಒಂದು ಐತಿಹ್ಯವಾಗಿದೆ. ಈ ಒಂದು ಕ್ಷೇತ್ರದಲ್ಲಿ ಎರುಮೇಲಿಯಲ್ಲಿ ಪೇಟೆ ತುಳ್ಳಲ್ ಸ್ವಾಮಿ ಮಾರುಗಳು, ಅಯ್ಯಪ್ಪ ಭಕ್ತರೆಲ್ಲರೂ ಸಹ ತಮ್ಮ ಮೈ ಮೇಲೆ ಬಣ್ಣವನ್ನ ಹಚ್ಚಿಕೊಂಡು ನೃತ್ಯವನ್ನ ಮಾಡ್ತಾರೆ. ಇಲ್ಲಿ ನೋಡಿ, ರೋಜಾ ಗುರುಗಳವರು ಮಣಿಕಂಠ ಸ್ವಾಮಿಗಳೊಂದಿಗೆ ಪೇಟೆ ತುಳ್ಳಲ್ನಲ್ಲಿ ನೃತ್ಯ ಮಾಡ್ತಿರುವಂತ ಒಂದು ತರುಣ, ಆ ಒಂದು ಕ್ಷಣ. ಈ ಒಂದು ವಿಡಿಯೋವನ್ನ ನಮಗೆ ಒಂದು VCR cassette ನಲ್ಲಿ ಒಂದು VHS tape ಮೂಲಕ ಸಿಕ್ತು. ತುಂಬಾ ಅಪರೂಪದ ಒಂದು ವಿಡಿಯೋ ತುಣುಕುಗಳು ಇದಾಗಿದೆ. 90ರ ದಶಕದಲ್ಲಿ ಶಬರಿಮಲೆ ಹೇಗಿತ್ತು ಮತ್ತೆ ಯಾವ ರೀತಿ ಸ್ವಾಮಿ ಮಾರ್ಗಗಳು ಭಕ್ತರು ಭಕ್ತಿಯಿಂದ ಅಲ್ಲಿ ಬಂದು ಸನ್ಮಾರ್ಗದ ಹಾದಿಯಲ್ಲಿ ಬರ್ತಿದ್ರು, ದೇವರ ದರ್ಶನ ಮಾಡ್ತಿದ್ರು ಅನ್ನೋದನ್ನ ನೀವು ನೋಡ್ಬೋದು. ಇಲ್ಲಿ ನೋಡಿ, ಗುರುಸ್ವಾಮಿಯವರಾದಂತಹ ನಮ್ಮ ರೋಜಾ ಗುರುಗಳ ಒಂದು ಪೇಟೆ ತುಳ್ಳಲ್ ನೃತ್ಯದ ಅಪರೂಪದ ಒಂದು ವಿಡಿಯೋ ಕ್ಷಣಗಳನ್ನ ನೀವಿಲ್ಲಿ ನೋಡ್ತಾ ಇದ್ದೀರಾ, ಇಲ್ಲಿ ಕಾಣ್ತಾ ಇದ್ದೀರಾ. ತುಂಬಾ ಹರ್ಷದಿಂದ, ಖುಷಿಯಿಂದ, ಸಂತೋಷದಿಂದ ಅಯ್ಯಪ್ಪನನ್ನ ಸ್ಮರಿಸ್ತಾ ಮಾಲಾಧಾರಿಗಳೆಲ್ಲರೂ ಸಹ ಮಣಿಕಂಠ ಸ್ವಾಮಿಯ ಜೊತೆಯೊಂದಿಗೆ ಇಲ್ಲಿ ಅವರು ನೃತ್ಯವನ್ನ ಮಾಡ್ತಾ ಇದ್ದಾರೆ. ನೋಡಿ, ಆಗಿನ ಕಾಲದಲ್ಲಿ ಯಾವ ರೀತಿ ಅಂಗಡಿಗಳೆಲ್ಲ ಇತ್ತು, ಯಾವ ರೀತಿ ಮಳಿಗೆಗಳೆಲ್ಲ ಇತ್ತು ಅನ್ನೋದೆಲ್ಲ ನಿಮಗೆ ಕಾಣ್ತಾ ಹೋಗುತ್ತೆ. ಇದೊಂದು ರೀತಿ ಟೈಮ್ ಕ್ಯಾಪ್ಸೂಲ್ ಇದ್ದಂಗೆ, ಒಂದು ರೀತಿ ಟೈಮ್ ಮೆಷಿನ್ ಅಂತೆ ನಮಗೆ ಗೋಚರಿಸುತ್ತೆ. ಹೇಗಿತ್ತು ಶಬರಿಮಲೆ, ಯಾವ ರೀತಿಯಲ್ಲಿ ಅಲ್ಲೆಲ್ಲ ಸೌಕರ್ಯಗಳಿತ್ತು ಅನ್ನೋದನ್ನು ನೀವಿಲ್ಲಿ ಕಾಣ್ಬೋದು. ಈಗ ತುಂಬಾ ಕಮರ್ಷಿಯಲ್ ಆಗಿದೆ. ಆಗ ಅಷ್ಟರ ಮಟ್ಟಿಗೆ ಕಮರ್ಷಿಯಲೈಸೇಷನ್ ಆಗಿರ್ಲಿಲ್ಲ, ಅಂದ್ರೆ ಅಷ್ಟು ಪಾವಿತ್ರ್ಯತೆ ಅಲ್ಲಿ ಇತ್ತು ಅನ್ನೋದರಲ್ಲಿ ಎರಡನೇ ಮಾತಿಲ್ಲ. ಇದೊಂದು ಅಪರೂಪದ ಒಂದು ವಿಡಿಯೋದ ತುಣುಕು ಇದಾಗಿದೆ. ನೋಡಿ, ಗುರುಗಳು ಹೇಗೆ ನೃತ್ಯವನ್ನ ಮಾಡಿಕೊಂಡು ಮಣಿಕಂಠ ಸ್ವಾಮಿಗಳ ಜೊತೆಗೆ. ಇದು ಪಂಪೆಯ ಬಳಿ ತೆರಳುವಂತ ಒಂದು ಸನ್ನಿವೇಶ. ಪಂಪಾ ನದಿ, ನೀವು ಪವಿತ್ರ ಪುಣ್ಯ ಪಂಪಾ ಜಲ ಅನ್ನುವಂಥದ್ದೆಲ್ಲ ನಿಮಗೆ ಗೊತ್ತೇ ಇದೆ. ಗುರುಗಳು ಸಹ ಪಂಪಾ ನದಿಗೆ ಸಂಬಂಧಪಟ್ಟಂತೆ ಹಲವಾರು ಹಾಡುಗಳನ್ನು ಸಹ ಬರೆದಿದ್ದಾರೆ. ಝಂಕಾರ್ರವರ ಒಂದು ಆಡಿಯೋ ಕ್ಯಾಸೆಟ್ಸ್ಗಳ ಮೂಲಕ, ರೆಕಾರ್ಡಿಂಗ್ನ ಮೂಲಕ ಹಲವಾರು ಅಯ್ಯಪ್ಪನ ಭಕ್ತಿ ಗೀತೆಗಳನ್ನು ಸಹ ಗುರುಗಳಾದ ರೋಜಾ ಗುರುಗಳು ರಚಿಸಿದ್ದಾರೆ. ಈ ಪುಣ್ಯ ಪಂಪಾ ನದಿಯಲ್ಲಿ ಗುರುಗಳು ಮತ್ತು ಮಣಿಕಂಠ ಸ್ವಾಮಿಗಳು ಮತ್ತು ಇತರೆ ಸ್ವಾಮಿ ಮಾರುಗಳು, ಭಕ್ತರು, ಅಯ್ಯಪ್ಪ ಭಕ್ತರೆಲ್ಲರೂ ಸೇರಿ ಪುಣ್ಯ ತೀರ್ಥ ಸ್ನಾನ ಮಾಡಿಕೊಂಡು ಅಲ್ಲಿಂದ ಹೊರಡ್ತಾ ಇರುವಂತಹ ಒಂದು ದೃಶ್ಯ.